Mulla Jawari Nati Koli Saganike Kendra ಹುಬ್ಬಳ್ಳಿಯಲ್ಲಿ ತಮ್ಮೆಲ್ಲರ ಸ್ವಾಗತ. ಇದು Mulla Jawari Nati Koli Saganike Kendra ಹುಬ್ಬಳ್ಳಿಯಲ್ಲಿ ಬೆಳೆಸ್ತಿರುವ ಮರಿಗಳು. ಇದು ರೈತರಿಗಾಗಿ ರೆಡಿ ಆಗ್ತಿರುವ ಮರಿಗಳು. ಇದು ರೈತರಿಗೋಸ್ಕರ ರೆಡಿ ಆಗ್ತಿರುವ ಮರಿಗಳು. ಇದರಲ್ಲಿ ಯಾವುದೇ ಏಜೆಂಟ್ ಪಾಜೆಂಟ್ ಯಾರೂ ಇಲ್ಲ. ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ಬೆಳೆಸ್ತಿರುವ ಮರಿಗಳು. ನೋಡಿ ಯಾವ ಥರ ಆ್ಯಕ್ಟಿವ್ನೆಸ್ ಇದ್ದಾವೆ, ಯಾವ ಥರ ಚಿಲ್ನೆಸ್ ಇದ್ದಾವೆ. ಈ ಥರ ಮರಿ ಇರೋದರಿಂದ ರೈತರಿಗೆ ಸಾಗಾಣಿಕೆ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ರೈತರಿಗೆ ಬೆಳವಣಿಗೆ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಈ ಥರ ಮರಿಗಳು Mulla Jawari Nati Koli Saganike Kendra ಹುಬ್ಬಳ್ಳಿಯಲ್ಲಿ ಮಾತ್ರ. ನೋಡಿ ಯಾವ ಥರ ಇದ್ದಾವೆ, ಕ್ವಾಲಿಟಿಯಲ್ಲಿ ಬೆಳೆಸಿದಂಥ ಮರಿಗಳು. ಈ ಕರ್ನಾಟಕದ ಎಲ್ಲ ಜಿಲ್ಲೆ ಜಿಲ್ಲೆಗಳಲ್ಲಿ ಡಿಲಿವರಿಗೆ ರೆಡಿ ಆಗ್ತಿರುವುದು. ತಮಗೂ ಬೇಕಾದರೆ ತಾವು ನಮ್ಮನ್ನು ನಮ್ಮ ನಂಬರನ್ನು ಸಂಪರ್ಕಿಸಿ ತಮ್ಮ ಆರ್ಡ್ರನ್ನು ಬುಕ್ ಮಾಡಬೇಕೆಂದು ರೈತರಲ್ಲಿ ವಿನಂತಿಸ್ತೇನೆ. ಡೈರೆಕ್ಟ್ ಫಾರ್ಮರ್ ಟು ಫಾರ್ಮರ್, ಇದರಲ್ಲಿ ಏಜೆಂಟ್ ಪಾಜೆಂಟ್ ಯಾರೂ ಇಲ್ಲ. ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ಬೆಳೆಸ್ತಾ ಇರುವ ಮರಿಗಳು. ನೋಡಿ ಯಾವ ಥರದ ಮರಿ. ಒಂದು ತಿಂಗಳ ನಾಟಿ ಕೋಳಿ ಮರಿಗಳು ಬುಕ್ಕಿಂಗ್ ಸ್ಟಾರ್ಟ್ ಆಗಿದೆ.